ತಡರಾತ್ರಿ ವಿಜಯಪುರ ಮಹಾನಗರ ಪಾಲಿಕೆಯಲ್ಲಿ ನಡೆದಂತ ಹೈಡ್ರಾಮಾ. ರಾತ್ರಿಯೇ ಗಣೇಶ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಕೆಲ ಸದಸ್ಯರು. ಪಾಲಿಕೆ ಮೇಯರ್ ಮೆಹಜಬೀನ್ ಹೊರ್ತಿಯವರಿಂದ ನಿರ್ಲಕ್ಷ್ಯದ ಆರೋಪ ಕೇಳಿಬಂದಿದೆ. ಇದನ್ನು ಖಂಡಿಸಿ ರಾತ್ರೋರಾತ್ರಿ ಕೆಲ ಸದಸ್ಯರಿಂದ ಗಣೇಶ ಪ್ರತಿಷ್ಠಾಪನೆ ಆಗಿದೆ. ಮಹಾನಗರ ಪಾಲಿಕೆಯ ಕಟ್ಟಡದಲ್ಲೇ ಗಣೇಶ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಪ್ರತಿ ವರ್ಷ ಪಾಲಿಕೆಯಲ್ಲಿ ಗಣೇಶ ಚತುರ್ಥಿ ಆಚರಣೆ ಮಾಡಲಾಗ್ತಾ ಇತ್ತು. ಎಲ್ಲ ಸಿಬ್ಬಂದಿಗಳಿಗೆ ಒಂದು ದಿನದ ವೇತನ ಹಬ್ಬಕ್ಕೆ ನೀಡಲಾಗ್ತಾ ಇತ್ತು. ಆದರೆ ಈ ಬಾರಿ ಗಣಪತಿ ಹಬ್ಬದ ಆಚರಣೆ ಮಾಡಿಲ್ಲ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಗಣೇಶ ಪ್ರತಿಷ್ಠಾಪಿಸಿ ಸತ್ಯನಾರಾಯಣ ಪೂಜೆ, ಪ್ರಸಾದ ವ್ಯವಸ್ಥೆ ಇರ್ತಾ ಇತ್ತು. ಆಯುಕ್ತ ವಿಜಯಕುಮಾರ್ ಮೆಕ್ಕಳಕಿ, ಮೇಯರ್ ಮೆಹಜಬೀನ್, ಉಪಮೇಯರ್ ದಿನೇಶ್ ಹಳ್ಳಿ ನಿರ್ಲಕ್ಷ್ಯ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಪಾಲಿಕೆ ಸದಸ್ಯರಾದ ರಾಹುಲ್ ಜಾಧವ್, ಕಿರಣ್ ಪಾಟೀಲ್, ಶಿವರುದ್ರ ಬಾಗ್ಲಕೋಟೆ, ಮಲ್ಲಿಕಾರ್ಜುನ್ ಕಡಗಿ, ರಾಜಶೇಖರ್, ರಾಜೇಶ್ ದೇವಗಿರಿ ಹಾಗೂ ಇತರರಿಂದ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯಾಗಿದೆ. ಗಣೇಶನ ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಪಾಲಿಕೆ ಸದಸ್ಯರು.
ಇದ್ದಾಗ ಒಂದು ಫೋನ್ ಬರ್ತಿಲ್ಲ. ಸಾಯಂಕಾಲ ನಾವು ಒಂದು ನಮ್ಮ ಓಣಿ ಮೆರವಣಿಗೆ ಒಳಗಿದ್ದೀವಿ. ನಾವು ಜಮೀಲ್ ಬಾಂಗಿ ಜುಮಾ ಮಸ್ಜಿದ್ ವಾರ್ಡ್ ನಂಬರ್ 20ರ ಸದಸ್ಯರು ಹಾಗೂ ನಾವು ಇದ್ದಾಗ ಒಂದು ಫೋನ್ ಬರ್ತಿಲ್ಲಿಂದ, ಇನ್ನಾದರೂ ಗಣಪತಿನೇ ಕೂಡಿಸಿಲ್ರಿ ಅಂದ್ಮ್ಯಾಗ ಭಾಳ ಕೆಟ್ಟ ಅನ್ನಿಸ್ತು ಮನ್ಸಿಗೆ. ಆ ವಿಷಯ ಏನಂದ್ರೆ, ಅಧಿಕಾರದಾಗಿದ್ದವರು ಆಮ್ಯಾಗ ಅಧಿಕಾರಿಗಳು ಇಬ್ಬರು ಜವಾಬ್ದಾರಿ ಆಕ್ಕಾರ ಇದಕ್ಕೆ. ಒಂದು ಮೂರ್ನಾಲ್ಕು ಮಂದಿ ಅದಾರ, ಅವರೊಂದು ಕೆಟ್ಟ ಭಾವನೆಗಳಿಂದ ಇವತ್ತು ದೇವ್ರ ಮಠ ಬಂದು ನಿಂತುಬಿಟ್ಟದ. ಆ್ಯಕ್ಚುಲಿ ಗಣಪತಿ ಯಾವುದೂ ಪಕ್ಷನವಲ್ಲ, ಯಾವುದು ಪಕ್ಷ ಸಂಬಂಧ ಇಲ್ಲ ಗಣಪತಿಗೆ. ಆದರೂ ಇವತ್ತು ಇದ್ರ ಗಣಪತಿ ಒಳಗೆ ರಾಜಕೀಯ ತಂದು ಈ ತಲೆ ತಲಾಂತರದಿಂದ ಮಾಡ್ಕೋತ ಬಂದಂಥ, ಮೊದಲು ನಗರಸಭೆ ಇದ್ದಾಗೂ ಮಾಡ್ಯಾರ, ಮಹಾನಗರ ಪಾಲಿಕೆ ಆದಮೇಲೂ ಮಾಡ್ಯಾರ. ಈ ವರ್ಷ ಈ ಮೇಯರ್ ಉಪಮೇಯರ್ ಕೂತ ಮ್ಯಾಗೆ ಇದೆಲ್ಲ ಯಾಕೆ ಬದಲಾವಣೆ ಆಕತ್ತವ ಅದು ಗೊತ್ತಾಗಲಿಲ್ಲ ನಮಗೆ. ಸೊ ಇದ್ರ ಹಿಂದೆ ಯಾರು ಕೈವಾಡೈತಿ ಏನೈತಿ ಎಲ್ಲ.
ಮೇಯರ್ ಅವರು ಗಮನ ತಂದರು, ಅವರು ಮಾಡಿಲ್ಲ, ಆಯುಕ್ತರು ಇಲ್ಲ, ಸಿಬ್ಬಂದಿಗಳು ಯಾರೂ ಇಲ್ಲ. ಪ್ರತಿ ವರ್ಷ ಸಿಬ್ಬಂದಿಗಳು ಯೂನಿಯನ್ದವ್ರು ಮಾಡ್ತಿದ್ರು. ಗಣಪತಿ ಹಬ್ಬ ಇಡೀ ದೇಶಾದ್ಯಂತ ತಾವು ನೋಡಿರ್ಬೋದು, ಎಲ್ಲ ದೇಶದಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ಗಣಪತಿ ಉತ್ಸವ ಆಚರಣೆ ಮಾಡಿರೋದು. ನಮ್ಮ ಮಹಾನಗರ ಪಾಲಿಕೆ ಕಚೇರಿ ಯಾಕೆ ಮಾಡಲಿಲ್ಲ ನಾವು ಇವತ್ತು? ಇದು ಏನು ಬಹುಶಃ ರಾಜಕೀಯ ಐತೆ ಸ್ವಲ್ಪ ಯಾಕೋ ಈ ಸಲ ಯಾಕೆ ಮಾಡಿಲ್ಲ ನಾವು? ಯಾಕೋ ಸ್ವಲ್ಪ ರಾಜಕೀಯ ಪ್ರೇರಿತ ನಮ್ಗೆ ಅನ್ಸಾತೈತಿ. ಇದರ ಯಾರೇ ಹೋದ ಸಲ ಆಚರಣೆ ಮಾಡೋಣ, ಹೋದ ಸಲ ಸತ್ಯನಾರಾಯಣ ಪೂಜೆ ಇಟ್ಟಿದ್ರು, ಮಹಾಪ್ರಸಾದ ಇಟ್ಟರು, ನಾವೆಲ್ಲ ಭಾಗವಹಿಸಿದ್ದು. ಇದೇ ಬಿಲ್ಡಿಂಗ್ನಾಗೆ ಹೋದ ಸಲ ಪೂಜೆ ಮಾಡ್ಯಾರ. ನೀವು ಗಣಪತಿಗೆ ಯಾಕೆ ರಾಜಕೀಯ ಮಾಡ್ತೀರಿ ನೀವು? ಇದ್ರಾಗ ಯಾಕೆ ರಾಜಕೀಯ ಇದು ಗೊತ್ತಾಗ್ತಿಲ್ಲ. ಇದು ಮೇಯರ್ ಗೊತ್ತಾಗಬೇಕು, ಆಯುಕ್ತರು ಗೊತ್ತಾಗಬೇಕು, ಅವ್ರು ವಿಚಾರ ಮಾಡಬೇಕಾಗಿತ್ತು. ಆಯ್ತಪ್ಪ, ಯಾರೂ ಇಲ್ಲ ಅಂದ್ರೆ ಕಡೆಗೆ ನಾವಾರಿ ಹೋಗೆಲ್ಲ ನಮ್ಮ ಗಣಪತಿ ತರಬೇಕಾಗಿತ್ತು, ಸದಸ್ಯರು ಗಣಪತಿ ತರಬೇಕಾಗಿತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.